ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಒಂದು ಸಿಹಿ ಸುದ್ದಿ. ಏನು ಸಿಹಿ ಸುದ್ದಿ? Ozempic ಅಂತ ಒಂದು ಮೆಡಿಸಿನ್ ಬಂದಿದೆ. ಆ ಮೆಡಿಸಿನ್ ತಗೊಂಡ್ಬಿಟ್ರೆ, ಇಂಜೆಕ್ಟ್ ಮಾಡ್ಕೊಂಬಿಟ್ರೆ ಬಾಡಿಗೆ ವೆಯ್ಟ್ ಲಾಸ್ ಆಗಿಬಿಡುತ್ತೆ ಅಂತ ಈ ಥರದ ಒಂದು ಸಿಹಿ ಸುದ್ದಿ ಕೆಲವು ತಿಂಗಳುಗಳ ಹಿಂದೆ. ಏನು ಮಾಡೋಂಗಿಲ್ಲ, ಮನುಷ್ಯ ಕುಂತಿದ್ದ ಕಡೆ ಚೆನ್ನಾಗಿ ತಿನ್ಬೋದು, ಈ ಇಂಜೆಕ್ಷನ್ ತೊಗೊಂಬಿಟ್ರೆ ತೂಕ ಕಮ್ಮಿ ಆಗ್ಬಿಡುತ್ತೆ ಅಂತ ಒಂದು Ozempic ಅನ್ನೋ ಒಂದು ಕಂಪನಿ ಅಮೇರಿಕನ್ ರಾಷ್ಟ್ರಗಳಲ್ಲಿ ಮಾರ್ಕೆಟಿಗೆ ತಂತು ಆ ಒಂದು ಪ್ರಾಡಕ್ಟ್ನ. ಇವರು ಬೇಸಿಕಲಿ ಏನು, ಟೈಪ್ ಟು ಡಯಾಬಿಟೀಸ್ಗೆ, ಶುಗರ್ ಇರೋರಿಗೆ ಇನ್ಸುಲಿನ್ ಉತ್ಪತ್ತಿ ಮಾಡುವಂತಹ ಒಂದು ಕಂಪನಿ ಆಗಿತ್ತು. ಇನ್ಸುಲಿನ್ ಇಂಜೆಕ್ಟ್ ಮಾಡ್ಕೊಳ್ಳೋಕೆ ತಯಾರಿಸ್ತಾ ಇತ್ತು. ಈ ಕಂಪನಿಯವ್ರು ಏನು ಮಾಡಿದ್ರು, Ozempic ಅವರು ಒಂದು ಇಂಜೆಕ್ಷನ್ ಕಂಡುಹಿಡಿದ್ರು. ಆ ಇಂಜೆಕ್ಷನ್ ತಗೊಂಡ್ಬಿಟ್ರೆ ಏನು, ದೇಹದ ತೂಕ ತಂತಾನೆ ಕಮ್ಮಿ ಆಗ್ಬಿಡುತ್ತೆ, ನೀವೇನು ಡಯಟಲ್ಲಿ ಇರಂಗಿಲ್ಲ, ಎಕ್ಸಸೈಸ್ ಮಾಡಂಗಿಲ್ಲ, ಏನಿಲ್ಲ, ಕುಂತಿದ್ದ ಕಡೆನೇ ಕರ್ಗೋಗ್ಬಿಡುತ್ತೆ ಅಂತ. ಇದಕ್ಕೆ ಮುಗಿ ಬಿದ್ದಂಥ ಜನಗಳು ಅದು ಎಷ್ಟೇ ಬೆಲೆ ಕಟ್ಟಿದ್ರು ಆ ಬೆಲೆ ಕೊಟ್ಟು ಎಲ್ಲರೂ ಹಾಕ್ಸ್ಕೊಂಡ್ರು ಸರಿ. ಡೌನ್ the line ಏನಾಗಿದೆ ಇವಾಗ ರೈಟ್ ನಾವು ಆ Ozempic ಅನ್ನೋ ಒಂದು ಕಂಪನಿಗೆ ಎರಡು ಬಿಲಿಯನ್ ಡಾಲರ್ ಅಂದ್ರೆ ಎಷ್ಟಾಗುತ್ತೆ, ಹದಿನಾರು ಸಾವಿರದ ಆರ್ನೂರು ಕೋಟಿ ರೂಪಾಯಿ ದಂಡ ಹಾಕಿದ್ದಾರೆ. ಯಾಕೆ ದಂಡ ಹಾಕಿದ್ದಾರೆ? ಅವ ಯಾರೆಲ್ಲ ತೂಕ ಕಮ್ಮಿ ಮಾಡಕ್ಕೆ ಆ ಇಂಜೆಕ್ಷನ್ ತಗೊಂಡ್ರು ಅಷ್ಟು ಸಾವಿರ ಜನಗಳಿಗೆ ಕಣ್ಣು ಹೊಂಟೋಗಿದೆ, ಒಂದಷ್ಟು ಜನಗಳಿಗೆ ಹೊಟ್ಟೆಲಿ ಉದರ ಏನಿದೆ, ಸ್ಟೊಮಕ್ ಏನಿದೆ, ಸ್ಟೊಮಕ್ ಪ್ಯಾರಾಲಿಸಿಸ್ ಆಗ್ಬಿಟ್ಟಿದೆ, ಕರುಳಲ್ಲಿ ಸಮಸ್ಯೆ ಬಂದ್ಬಿಟ್ಟಿದೆ, ಇನ್ನು ನೂರ ಎಂಟು ಸಮಸ್ಯೆ ಬಂದ್ಬಿಟ್ಟಿದೆ. ಅದು ಇಮಿಡಿಯೇಟ್ ಎಫೆಕ್ಟ್ ಅಲ್ಲಿ ಬಂದ್ಬಿಟ್ಟಿದೆ. ತಗೊಂಡಿದ್ದು ಸ್ವಲ್ಪ ದಿನಕ್ಕೇನೆ ಈ ಕಣ್ಣು ಹೋಗೋದು, ಈ ಹೊಟ್ಟೆಲಿ ಸಮಸ್ಯೆ ಬರೋದೆಲ್ಲ ಬಂದ್ಬಿಟ್ಟಿದೆ. ಇದು ಬಂದಿದ ತಕ್ಷಣ ಏನ್ ಮಾಡಿದ್ರು, ಸರ್ಕಾರ ಆ ಕಂಪನಿಗೆ ದಂಡ ಹಾಕಿದ್ರು. ಆ ದಂಡನ ಆ ಕಂಪನಿಯವರು ಸರ್ಕಾರಕ್ಕೆ ಕಟ್ತಾರೆ, ಆ ಪ್ರಾಡಕ್ಟ್ನ ನಿಲ್ಲಿಸ್ತಾರೆ. ಬಟ್ ಯಾರಿಗೆ ಕಣ್ಣೋಯ್ತು ಆ ಕಣ್ಣೋದವ್ರಿಗೆ ಮತ್ತೆ ಕಣ್ಣು ಬರಲ್ಲ. ಹೊಟ್ಟೆ ಯಾರಿಗೆ ಪರ್ಮನೆಂಟ್ ಆಗಿ ಸ್ಟ್ರೋಕ್ ಆಗ್ಬಿಟ್ಟೈತೆ ಅವ್ರಿಗೆ ಇನ್ನ ಊಟ ಮಾಡೋಕ್ಕಾಗಲ್ಲ, ಡೈರೆಕ್ಟ್ ಪ್ಯಾಸೇಜು ಪೈಪ್ ಥ್ರೂ ಏನಾದ್ರು ಕಳಿಸ್ಬೇಕಾಗತ್ತೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರು ದುಡ್ಡು ಕೊಟ್ಟು ಕಾಂಪನ್ಸೇಟ್ ಮಾಡ್ಕೊಂಡು ಕಂಪನಿ ಶಾಂತಿ ಆಗ್ಬಿಡುತ್ತೆ, ಕಂಪನಿ ಇನ್ನೇನೋ ಮಾಡ್ಕೊಂಡು ಕಂಪನಿ ಹೆಸರೇ ಬದಲಾಯಿಸ್ಕೊಂಡು ಅವರು ಬದುಕ್ತಾರೆ, ಆ ದುಡ್ಡು ಇಸ್ಕೊಂಡು ಸರ್ಕಾರನೂ ಬದುಕುತ್ತೆ. ಯಾವುದೋ ಒಂದು ಪ್ರಾಡಕ್ಟು ಸೊಸೈಟಿಲಿ ಬಂದಿದ ತಕ್ಷಣ ಆ ಪ್ರಾಡಕ್ಟ್ ಈಸಿಯಾಗಿ ನಿಮಗೆ ತೂಕ ಕಮ್ಮಿ ಮಾಡಿಬಿಡುತ್ತೆ. ಈ ಮೆಟಬಾಲಿಕ್ ಪ್ರಾಬ್ಲಮ್ ಈ ನಡುವೆ ಕಾಣ್ತಾ ಇರೋದು ಈ ತೂಕ ತೂಕದ ಬಗ್ಗೆನೆ. ನ ಅದು ಎಲ್ಲೋ ಅಮೆರಿಕಾದಲ್ಲಿ ನಡೀತಾ ಇದೆ ಅಂತ ಯೋಚನೆ ಮಾಡಬಾರ್ದು. ನಮ್ಮ ಇಂಡಿಯಾಲಿ, ನಮ್ಮ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದ ಒಳಗಡೆ, ನಮ್ಮ ರಾಮನಗರದಂಥ ಜಿಲ್ಲೆಗಳಲ್ಲೂ ಕೆಲವೊಂದು ಪೌಡ್ರುಗಳು, ಪ್ರೋಟೀನ್ ಪೌಡ್ರುಗಳು ಅಂತ Herbalife ಅಂತ ಹೇಳ್ಕೊಂಡು, Herbalife ಅನ್ನೋ ಒಂದು ಪ್ರಾಡಕ್ಟ್ನೇ ಉದಾಹರಣೆಗೆ ತಗೊಂಡ್ರೆ ಅದಕ್ಕೆ ಏನು ಹಾಕವ್ರೆ ಏನು ಬಿಟ್ಟವ್ರೆ ಏನೂ ಗೊತ್ತಿಲ್ಲ, ಅದ್ರ ಹಿಂದೆ ಮುಂದೆ ಏನೂ ಯೋಚನೆ ಮಾಡಲ್ಲ, ಅದ್ರಲ್ಲಿ ಏನು ಸೈಡ್ ಎಫೆಕ್ಟ್ ಆರ ಆಗಲಿ ಬೇಗ ಸಣ್ಣ ಆಗ್ಬಿಡ್ತೀನಿ ಅಂತಂದ್ರೆ ಆ ಪ್ರಾಡಕ್ಟ್ ಯಾರು ಹೇಳ್ಬಿಟ್ರು ಅಂದ್ರೆ ತಗೊಬಿಡೋದು ಅದನ್ನ ಇಮಿಡಿಯೇಟ್ ಆಗಿ. ಈಗ ಕಣ್ಣೇ ಹೊಂಟೋಗ್ಬಿಟ್ರೆ, ಇಂಥದ್ದೇನಾದ್ರು ದೊಡ್ಡ ದೊಡ್ಡ ಮಾರಕ ಕಾಯಿಲೆಗಳು ಬಂದ್ಬಿಟ್ರೆ ಸರ್ಕಾರ ಆಗಲಿ ಕಂಪನಿ ಆಗಲಿ ನಿಮ್ಮ ಮುಂದೆ ಬರಲ್ಲ, ನಿಮ್ಮ ಜೀವನ ನಾಶ ಆಗ್ಬಿಡುತ್ತೆ. ಅದಕ್ಕೆ ಯಾವುದೇ ಒಂದು ಪ್ರಾಡಕ್ಟ್ನ ತಗೊಳಕ್ ಮುಂಚೆ ನೈಸರ್ಗಿಕವಾಗಿ ಆಲೋಚನೆನ ನೀವು ಒಂದ್ಸತಿ ಮಾಡಿ, ಒಂದು ವೈದ್ಯರನ್ನ ಭೇಟಿ ಮಾಡಿ. ಎಲ್ಲದಕ್ಕಿಂತ ಮೇನ್ ಆಗಿ COMMON SENSE ಅಂತ ಒಂದು ಐತೆ ಮನುಷ್ಯನಲ್ಲಿ, ನೈಸ್ ಯಾವುದು ಪ್ರಕೃತಿ ದತ್ತವಾಗಿದೆ, ಯಾವುದು ಪ್ರಕೃತಿಗೆ ವಿರೋಧವಾಗಿದೆ ಅಂತ ಅದನ್ನ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಯಾಕೆಂದ್ರೆ ಈಗ ಎಷ್ಟು ಜನಕ್ಕೆ ಆ ಕಣ್ಣು ಹೊಟ್ಟೆ ಎಲ್ಲ ಸಮಸ್ಯೆ ಬಂದಿದೆ, ಅದನ್ನ ರಿವರ್ಸ್ ಮಾಡೋಕ್ಕಾಗಲ್ಲ. ಅವ್ರು ಏನೇ ದಂಡ ಕಟ್ಟಿದ್ರು ಏನ್ ಮಾಡಕ್ಕೆ, ಇವ್ರ ಜೀವನವಂತೂ ಹೋಯ್ತು. ಯಾವುದೇ ಪ್ರಾಡಕ್ಟ್ ಆದ್ರೂ ನೋಡ್ಕೊಂಡು ತಗೊಳ್ಳಿ ಪ್ಲೀಸ್. Thank you.